ಬಜೆಟ್ ಪೂರ್ವಭಾವಿ ಸಭೆಯನ್ನ ಬಿಟ್ಟು ದೆಹಲಿಗೆ ಹೋಗುವಂಥದ್ದು ಏನು ಸಂದೇಶ ಕೊಟ್ಟಂಗಾಯ್ತು ಸರ್?
ಗೊತ್ತಿಲ್ಲ, ಯಾಕಂದ್ರೆ ಅವ್ರು ಇರೋಲ್ಲ ಆ ಬಜೆಟ್ನಲ್ಲಿ. ವಿಶೇಷವಾಗಿ ಸಿ ಎಮ್ ಅವ್ರು ಇರೋದು ಕಡಿಮೆ, ಸಿ ಎಮ್ ಅವರೇ ಮಾಡ್ತಾರೆ, ಫೈನಾನ್ಸ್ ಇಲಾಖೆಯವ್ರು ಮಾಡ್ತಾರೆ. ಸೊ ಬರ್ಬೋದು, ಅವರು ಅವರು ಕೂಡ ಜಾಯಿನ್ ಆಗ್ಬೋದು.
ಅಲ್ಲ, ಲೆಟರ್ ಬರೆದು ಸಿ ಎಂ ಅವ್ರಿಗೆ ಹೋಗುವಂಥದ್ದು.
ಅವ್ರು ಎರಡು ಇಲಾಖೆಯ ಮೀಟಿಂಗ್ಗಳಿಗೆ ಇರಲಿಲ್ಲ ಅಂತ ಸರ್.
ಇಲ್ಲಿ ಕೂಡ ಅವ್ರ ಅಧಿಕಾರಿಗಳಿಗೆ ಡೈರೆಕ್ಷನ್ ಕೊಟ್ಟಿರ್ತಾರೆ, ಈ ಥರ ಮಾಡಿ ಅಂತ ಮಾಡ್ತಾರೆ. ಒಂದೊಂದು ಸಾರಿ ಆಬ್ಸೆಂಟ್ ಆಗ್ತಾರೆ, ಆಗೋಲ್ಲ ಅಂತೇನಿಲ್ಲ. ಮಂತ್ರಿಗಳು ವಿದೇಶಕ್ಕೆ ಹೋಗಿರ್ತಾರೆ ಅಥವಾ ಬೇರೆ ಎಲ್ಲೋ ಕಾರ್ಯಕ್ರಮಕ್ಕೆ ಹೋಗಿರ್ತಾರೆ. ಅವರು ಮುಖ್ಯಮಂತ್ರಿ ಅನುಮತಿ ಪಡೆದು ಗೈರಾಜರಾಗುವಂಥ ಪದ್ಧತಿ ಇದೆ ಅದು.
ಅಲ್ಲ ಸರ್, ಜಲಸಂಪನ್ಮೂಲ ಇಲಾಖೆ ದೊಡ್ಡ ಇಲಾಖೆ ಸರ್, ರೈತರಿಗೆ ಅನುಕೂಲ ಆಗತಕ್ಕಂಥ ಇಲಾಖೆ. ಅವರು ಸಚಿವರು ಖುದ್ದಾಗಿ ಹಾಜರಿದ್ದರೆ ಅನುಕೂಲಕರವಾದಂಥ.
ಅದಕ್ಕೆ ನಾ ಹೇಳೋಕ್ಕಾಗಲ್ಲ, ಉತ್ತರ ಅವರೇ ಹೇಳ್ಬೇಕೀಗ. ಅದನ್ನು ನಾ ಹೇಳೋಕ್ಕಾಗಲ್ಲ, ಅವರೇ ಹೇಳ್ಬೇಕು ಅದಕ್ಕೆ.
ನಿಮ್ಮದು ಕೂಡ ಬೆಂಗಳೂರು ನಗರಾಭಿವೃದ್ಧಿ ಕೂಡ ಜಿ ಬಿ ಎ ಚುನಾವಣೆ ಬರ್ತಾ ಇದೆ ಸರ್, ಅದಕ್ಕೂ ಕೂಡ ಯೋಗ್ಯತೆ ಇಲ್ಲ ಸರ್.
ಹ್ಞೂ ಅದೇ ಅವರಿಂದ ಕೇಳ ಸರಿಯಾದ ಉತ್ತರ ಕೊಡ್ಬೋದು, ಯಾಕಂದ್ರೆ ನಾವು ಕೊಡ್ಲಿಕ್ಕಾಗೋಲ್ಲ ಅವ್ರ ಇಲಾಖೆದು.
ಅಲ್ಲ, ಇವೆಲ್ಲ ಕಾರ್ಯಕರ್ತರಲ್ಲಿ ಒಂದಷ್ಟು ಗೊಂದಲಗಳಿಗೆ ಕಾರಣ ಆಗೋದಿಲ್ವ ಸರ್ ಈ ಬೆಳವಣಿಗೆಗಳೆಲ್ಲ ಪಾರ್ಟಿ?
ಹಾಗೆ ಆಗ್ತದೆ, ಆಗೋಲ್ಲ, ಹಾಗೆ ಹಾಗೆ ಆಗ್ತದೆ. ಒಂದು ಸರಿಪಡಿಸುವಂಥ ಕೆಲಸ ಮಾಡಬೇಕು ವರಿಷ್ಠರು, ಹಿರಿಯರು
ಸರ್, ಈ ಬಾರಿಯ ಬಜೆಟ್ ಇದರಲ್ಲಿ ಲೋಕೋಪಯೋಗಿ ಇಲಾಖೆ ಒಂದು ನೆನಪಿಸಿಕೊಳ್ಳುವಂತಹ ಯೋಜನೆ ಏನಾದರೂ ಮಾಡ್ಬೋದಾ ಅಂತ?
ಮಾಡ್ತಾರಲ್ಲ. ಸಿದ್ನೂರ ಹ್ಯಾಮ್ ಪ್ರಾಜೆಕ್ಟ್ ಮಾಡಿದ್ದೀವಿ, ಸಿನ್ನೂರು ರಾಯಚೂರು. ಈಗ ದೇವನಹಳ್ಳಿಯಿಂದ ಆಂಧ್ರ ಗಡಿ, ತಮಿಳುನಾಡು ಗಡಿವರೆಗೆ ನೂರ ಹತ್ತು ಕಿಲೋಮೀಟ್ರೇನೋ ಒಂದು ನಾಲ್ಕು ಲೈನ್ ರಸ್ತೆ ಮಾಡ್ತಾಯಿದ್ವಿ. ಸೊ ಕೆ ಶಿಪ್ನಲ್ಲಿ ಹನ್ನೊಂದು ವರ್ಕ್ ತೊಗೊಂಡಿವಿ ಕೆ ಶಿಪ್ನಲ್ಲಿ. So minimum seventy eighty hundred kilometre ಒಂದೇ ಸ್ಟ್ರೆಚ್ ತೊಗೊಂಡಿದ್ದೀವಿ, ಅದು ಇದೆ. Belagavi ಯಲ್ಲಿ ಫ್ಲೈಓವರ್ ಮಾಡ್ತಾಯಿದ್ದೀವಿ, Belagavi ನಗರದಲ್ಲಿ, ಸಿಟಿಯಲ್ಲಿ.
ಸಿಟಿ ಇಲ್ಲ ಸರ್,
ಸೊ ಭಾಳಷ್ಟು ಇವೆಲ್ಲ ಪ್ರಮುಖವಾಗಿರುವಂಥ ನಮ್ಮ ಇಲಾಖೆಗೆ ಹೆಸರು ತರುವಂಥ ಕಾರ್ಯಕ್ರಮ ಇವೆಲ್ಲ.
ಬಜೆಟ್ ಪೂರ್ವಭಾವಿ ಸಭೆಯನ್ನ ಬಿಟ್ಟು ದೆಹಲಿಗೆ ಹೋಗುವಂಥದ್ದು ಏನು ಸಂದೇಶ ಕೊಟ್ಟಂಗಾಯ್ತು ಸರ್?
ಗೊತ್ತಿಲ್ಲ, ಯಾಕಂದ್ರೆ ಅವ್ರು ಇರೋಲ್ಲ ಆ ಬಜೆಟ್ನಲ್ಲಿ. ವಿಶೇಷವಾಗಿ ಸಿ ಎಮ್ ಅವ್ರು ಇರೋದು ಕಡಿಮೆ, ಸಿ ಎಮ್ ಅವರೇ ಮಾಡ್ತಾರೆ, ಫೈನಾನ್ಸ್ ಇಲಾಖೆಯವ್ರು ಮಾಡ್ತಾರೆ. ಸೊ ಬರ್ಬೋದು, ಅವರು ಅವರು ಕೂಡ ಜಾಯಿನ್ ಆಗ್ಬೋದು.
ಅಲ್ಲ, ಲೆಟರ್ ಬರೆದು ಸಿ ಎಂ ಅವ್ರಿಗೆ ಹೋಗುವಂಥದ್ದು.
ಅವ್ರು ಎರಡು ಇಲಾಖೆಯ ಮೀಟಿಂಗ್ಗಳಿಗೆ ಇರಲಿಲ್ಲ ಅಂತ ಸರ್.
ಇಲ್ಲಿ ಕೂಡ ಅವ್ರ ಅಧಿಕಾರಿಗಳಿಗೆ ಡೈರೆಕ್ಷನ್ ಕೊಟ್ಟಿರ್ತಾರೆ, ಈ ಥರ ಮಾಡಿ ಅಂತ ಮಾಡ್ತಾರೆ. ಒಂದೊಂದು ಸಾರಿ ಆಬ್ಸೆಂಟ್ ಆಗ್ತಾರೆ, ಆಗೋಲ್ಲ ಅಂತೇನಿಲ್ಲ. ಮಂತ್ರಿಗಳು ವಿದೇಶಕ್ಕೆ ಹೋಗಿರ್ತಾರೆ ಅಥವಾ ಬೇರೆ ಎಲ್ಲೋ ಕಾರ್ಯಕ್ರಮಕ್ಕೆ ಹೋಗಿರ್ತಾರೆ. ಅವರು ಮುಖ್ಯಮಂತ್ರಿ ಅನುಮತಿ ಪಡೆದು ಗೈರಾಜರಾಗುವಂಥ ಪದ್ಧತಿ ಇದೆ ಅದು.
ಅಲ್ಲ ಸರ್, ಜಲಸಂಪನ್ಮೂಲ ಇಲಾಖೆ ದೊಡ್ಡ ಇಲಾಖೆ ಸರ್, ರೈತರಿಗೆ ಅನುಕೂಲ ಆಗತಕ್ಕಂಥ ಇಲಾಖೆ. ಅವರು ಸಚಿವರು ಖುದ್ದಾಗಿ ಹಾಜರಿದ್ದರೆ ಅನುಕೂಲಕರವಾದಂಥ.
ಅದಕ್ಕೆ ನಾ ಹೇಳೋಕ್ಕಾಗಲ್ಲ, ಉತ್ತರ ಅವರೇ ಹೇಳ್ಬೇಕೀಗ. ಅದನ್ನು ನಾ ಹೇಳೋಕ್ಕಾಗಲ್ಲ, ಅವರೇ ಹೇಳ್ಬೇಕು ಅದಕ್ಕೆ.
ನಿಮ್ಮದು ಕೂಡ ಬೆಂಗಳೂರು ನಗರಾಭಿವೃದ್ಧಿ ಕೂಡ ಜಿ ಬಿ ಎ ಚುನಾವಣೆ ಬರ್ತಾ ಇದೆ ಸರ್, ಅದಕ್ಕೂ ಕೂಡ ಯೋಗ್ಯತೆ ಇಲ್ಲ ಸರ್.
ಹ್ಞೂ ಅದೇ ಅವರಿಂದ ಕೇಳ ಸರಿಯಾದ ಉತ್ತರ ಕೊಡ್ಬೋದು, ಯಾಕಂದ್ರೆ ನಾವು ಕೊಡ್ಲಿಕ್ಕಾಗೋಲ್ಲ ಅವ್ರ ಇಲಾಖೆದು.
ಅಲ್ಲ, ಇವೆಲ್ಲ ಕಾರ್ಯಕರ್ತರಲ್ಲಿ ಒಂದಷ್ಟು.
ಗೊಂದಲಗಳಿಗೆ ಕಾರಣ ಆಗೋದಿಲ್ವ ಸರ್ ಈ ಬೆಳವಣಿಗೆಗಳು ಪಾರ್ಟಿ?
ಹಾಗೆ ಆಗ್ತದೆ, ಆಗೋಲ್ಲ, ಹಾಗೆ ಆಗ್ತದೆ. ಒಂದು ಸರಿಪಡಿಸುವಂಥ ಕೆಲಸ ಮಾಡಬೇಕು ವರಿಷ್ಠರು, ಹಿರಿಯರು
ಸರ್, ಈ ಬಾರಿಯ ಬಜೆಟ್ ಇದರಲ್ಲಿ ಲೋಕೋಪಯೋಗಿ ಇಲಾಖೆ ಒಂದು ನೆನಪಿಸಿಕೊಳ್ಳುವಂತಹ ಯೋಜನೆ ಏನಾದರೂ ಮಾಡ್ಬೋದಾ ಅಂತ?
ಮಾಡ್ತಾರಲ್ಲ. ಸಿದ್ನೂರ ಹ್ಯಾಮ್ ಪ್ರಾಜೆಕ್ಟ್ ಮಾಡಿದ್ದೀವಿ, ಸಿನ್ನೂರು ರಾಯಚೂರು. ಈಗ ದೇವನಹಳ್ಳಿಯಿಂದ ಆಂಧ್ರ ಗಡಿ ತಮಿಳುನಾಡು ಗಡಿವರೆಗೆ ನೂರ ಹತ್ತು ಕಿಲೋಮೀಟ್ರೇನೋ ಒಂದು ನಾಲ್ಕು ಲೈನ್ ರಸ್ತೆ ಮಾಡ್ತಾಯಿದ್ವಿ. ಸೊ ಕೆ ಶಿಪ್ನಲ್ಲಿ ಹನ್ನೊಂದು ವರ್ಕ್ ತೊಗೊಂಡಿವಿ ಕೆ ಶಿಪ್ನಲ್ಲಿ. So minimum seventy eighty hundred kilometre ಒಂದೇ ಸ್ಟ್ರೆಚ್ ತೊಗೊಂಡಿದ್ದೀವಿ, ಅದು ಇದೆ. Belagavi ಯಲ್ಲಿ ಫ್ಲೈಓವರ್ ಮಾಡ್ತಾಯಿದ್ದೀವಿ, Belagavi ನಗರದಲ್ಲಿ, ಸಿಟಿಯಲ್ಲಿ. ಸೊ ಭಾಳಷ್ಟು ಇವೆಲ್ಲ ಪ್ರಮುಖವಾಗಿರುವಂಥ ನಮ್ಮ ಇಲಾಖೆಗೆ ಹೆಸರು ತರುವಂಥ ಕಾರ್ಯಕ್ರಮ ಇವೆಲ್ಲ.